ಸ್ಮಾಗ್. ವಿಶೇಷವಾಗಿ ಶೀತ ಹವಾಮಾನದಲ್ಲಿ ಗಾಳಿಯಲ್ಲಿನ ನೀರು ಘನೀಭವಿಸಿದಾಗ ಸ್ಮಾಗ್ ಉಂಟಾಗತ್ತೆ. ಶೀತ ಹವಾಮಾನ, ಶೀತ ವಾತಾವರಣ ಇದ್ದಾಗ ಗಾಳಿಯಲ್ಲಿರುವಂತಹ ನೀರು ಘನೀಭವಿಸುತ್ತದೆ. ಘನೀಭವಿಸಿ ವಾತಾವರಣ ಏನಂತಂದ್ರೆ ಮಂಜು ಮಂಜಾಗಿ ಕಾಣ್ತಾ ಇರುತ್ತೆ. ಅದನ್ನು ಏನಂತ ಕರಿತೀವಿ? ಸ್ಮಾಗ್ ಅಂತ ಹೇಳಿ ಕರಿತೀವಿ. ವಾಯು ಮಾಲಿನ್ಯ. ಮಲಿನಕಾರಕಗಳನ್ನು ಹೊಂದಿರುವಂತಹ ಗಾಳಿಯನ್ನು ನಿರಂತರವಾಗಿ ನಾವು ಸೇವಿಸೋದ್ರಿಂದ ಅಲರ್ಜಿ, ಕ್ಯಾನ್ಸರ್ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳ ಸಂಭವನೀಯತೆ ಹೆಚ್ಚಿರುತ್ತೆ. ಗಾಳಿಯಲ್ಲಿ ಹಾನಿಕಾರಕ ವಸ್ತುಗಳ ಪ್ರಮಾಣದ ಏರಿಕೆಯನ್ನು ನಾವು ವಾಯು ಮಾಲಿನ್ಯ ಅಂತ ಹೇಳಿ ಕರಿತೀವಿ. ಗಾಳಿಯಲ್ಲಿ ಹಾನಿಕಾರಕ ವಸ್ತುಗಳ ಪ್ರಮಾಣ ಹೆಚ್ಚಾದರೆ ಅದನ್ನು ವಾಯು ಮಾಲಿನ್ಯ ಅಂತ ಹೇಳಿ ಕರಿತೀವಿ. ನೀರು ಒಂದು ಅದ್ಭುತ ದ್ರವ. ಎಲ್ಲ ಕೋಶೀಯ ಪ್ರಕ್ರಿಯೆಗಳು ನೀರಿನ ಮಾಧ್ಯಮದಲ್ಲಿನೇ ಏನಾಗ್ತವೆ? ನಡೀತವೆ. ನಮ್ಮ ದೇಹದಲ್ಲಿ ಮತ್ತು ಜೀವಕೋಶಗಳಲ್ಲಿ ನಡೆಯುವ ಎಲ್ಲ ರಾಸಾಯನಿಕ ಕ್ರಿಯೆಗಳು ನೀರಿನಲ್ಲಿ ಕರಗಿರುವ ವಸ್ತುಗಳ ನಡುವೆ ನಡೆಯುತ್ತೆ. ವಸ್ತುಗಳ ದೇಹದ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ನೀರಿನಲ್ಲಿ ಕರಗಿರುವ ರೂಪದಲ್ಲಿ ಏನಾಗ್ತವೆ? ಸಾಗಾಣಿಕೆ ಆಗ್ತವೆ. ಆದ್ದರಿಂದ ಜೀವಿಗಳು ಬದುಕಬೇಕಾದ್ರೆ ನಮ್ಮ ದೇಹದಲ್ಲಿ ನಿರ್ದಿಷ್ಟ ಪ್ರಮಾಣದ ನೀರನ್ನು ಹೊಂದಿರಬೇಕು. ಭೂಮಿಯ ಮೇಲಿನ ಗರಿಷ್ಠ ಪ್ರಮಾಣದ ನೀರು ಸಮುದ್ರ ಮತ್ತು ಸಾಗರದಲ್ಲಿದೆ. ಅದು ಉಪ್ಪು ನೀರಾಗಿದೆ. ಸಿಹಿ ನೀರು ಎಲ್ಲಿ ಕಂಡುಬರುತ್ತೆ ಅಂತಂದ್ರೆ ಧ್ರುವಗಳಲ್ಲಿ, ಹಿಮ ಪ್ರದೇಶಗಳಲ್ಲಿ. ಅದು ಹೆಪ್ಪುಗಟ್ಟಿದ ಮತ್ತು ಮಂಜುಗಡ್ಡೆಯ ರೂಪದಲ್ಲಿರುತ್ತೆ. ಅಂತರ್ಜಲ ಮತ್ತು ನದಿ ನೀರು, ಕೆರೆಗಳು ಸಿಹಿ ನೀರನ್ನು ಹೊಂದಿರ್ತವೆ. ಜಲಮಾಲಿನ್ಯ. ಅನಪೇಕ್ಷಿತ ವಸ್ತುಗಳನ್ನು ನೀರಿನ ಮೂಲಗಳಿಗೆ ಸೇರಿಸುವುದನ್ನು ಜಲಮಾಲಿನ್ಯ ಅಂತ ಹೇಳಿ ಕರಿತೀವಿ. ಜಲಮಾಲಿನ್ಯದ ಪರಿಣಾಮಗಳು. ಅನಪೇಕ್ಷಿತ ವಸ್ತುಗಳನ್ನು ನೀರಿನ ಮೂಲಗಳಿಗೆ ಸೇರಿಸೋದ್ರಿಂದ ಕೃಷಿಯಲ್ಲಿ ಬಳಸುವಂಥ ರಸಗೊಬ್ಬರಗಳು, ಕ್ರಿಮಿನಾಶಕಗಳು ನೀರಿಗೆ ಸೇರ್ತಾ ಇದ್ದಾವೆ. ನೀರಿನ ಆಕರಗಳಲ್ಲಿನ ಅಪೇಕ್ಷಿತ ವಸ್ತುಗಳನ್ನು ತೆಗೆಯೋದು, ನೀರಿನಲ್ಲಿ ಆಗುವ ಯಾವುದೇ ಬದಲಾವಣೆಯಿಂದ ಕರಗಿರುವ ಆಕ್ಸಿಜನ್ ಪ್ರಮಾಣ ಕಡಿಮೆ ಆದರೆ ಅಲ್ಲಿರುವಂಥ ಜಲಚರಗಳಿಗೆ ಅದರ ಮೇಲೆ ಪರಿಣಾಮ ಉಂಟಾಗತ್ತೆ. ನೀರಿನ ಉಷ್ಣತೆಯಲ್ಲಿನ ಬದಲಾವಣೆ. ವಿವಿಧ ಪ್ರಾಣಿಗಳ ಮೊಟ್ಟೆ ಮತ್ತು ಲಾರ್ವಾಗಳು ಉಷ್ಣತೆಯಲ್ಲಾಗುವ ಬದಲಾವಣೆಗಳಿಂದ ಏನಾಗ್ತವೆ? ತೊಂದರೆಗೆ ಒಳಗಾಗ್ತವೆ.
ಮಣ್ಣಿನಲ್ಲಿರುವಂತಹ ಖನಿಜ. ಭೂಮಿಯ ಅತ್ಯಂತ ಹೊರಪದರವನ್ನು ಭೂತೊಗಟೆ ಅಂತ ಹೇಳಿ ಕರಿತೀವಿ. ಇದು ಜೀವಿಗಳಿಗೆ ಬೇಕಾದ ಹಲವಾರು ಪೋಷಕಾಂಶಗಳನ್ನು ಏನು ಮಾಡುತ್ತೆ? ಒದಗಿಸಿಕೊಡತ್ತೆ. ಮಣ್ಣಿನ ರಚನೆಗೆ ಕಾರಣವಾದಂತಹ ಅಂಶಗಳು. ಸೂರ್ಯ. ಹಗಲಿನಲ್ಲಿ ಸೂರ್ಯನ ಬಿಸಿಲಿನಿಂದ ಬಂಡೆಗಳು ಕಾದು ಏನಾಗ್ತವೆ? ಹಿಗ್ಗುತ್ತವೆ. ರಾತ್ರಿಯಲ್ಲಿ ತಂಪಾಗಿ ಕುಗ್ಗುತ್ತವೆ. ಒಂದು ಬಂಡೆಯ ಎಲ್ಲ ಭಾಗ ಒಂದೇ ಪ್ರಮಾಣದಲ್ಲಿ ಹಿಗ್ಗುವುದು ಮತ್ತು ಕುಗ್ಗುವುದಿಲ್ಲ. ಇದರಿಂದ ಬಂಡೆಗಳಲ್ಲಿ ಬಿರುಕು ಉಂಟಾಗ್ತವೆ. ಕೊನೆಗೆ ದೊಡ್ಡ ದೊಡ್ಡ ಬಂಡೆಗಳು ಚಿಕ್ಕ ಚಿಕ್ಕ ಚೂರುಗಳಾಗಿ ಪರಿವರ್ತನೆ ಆಗ್ತವೆ. ಇನ್ನು ಎರಡನೇದು ನೀರು. ನೀರು ಮಣ್ಣಿನ ರಚನೆಗೆ ಎರಡು ವಿಧಗಳಲ್ಲಿ ಸಹಾಯಕಾರಿಯಾಗಿದೆ. ಮೊದಲನೇದೇನು ಅಂತಂದರೆ ಸೂರ್ಯನ ಅಸಮ ಕಾಯುವಿಕೆಯಿಂದ ಉಂಟಾದ ಬಿರುಕುಗಳಲ್ಲಿ ನೀರೇನಾಗತ್ತೆ? ಸೇರಿಕೊಳ್ಳುತ್ತೆ. ಸೂರ್ಯನ ಶಾಖದಿಂದ ಏನಾಗಿರುತ್ತೆ? ದೊಡ್ಡ ದೊಡ್ಡ ಕಲ್ಲು ಬಂಡೆಯಲ್ಲಿ ಏನಾಗಿರುತ್ತೆ? ಬಿರುಕುಗಳು ಉಂಟಾಗಿರ್ತವೆ. ಆ ಬಿರುಕುಗಳಲ್ಲಿ ನೀರು ಸೇರಿಕೊಂಡು ಈ ನೀರು ಘನೀಕರಿಸಿ ಬಿರುಕುಗಳ ಗಾತ್ರವನ್ನು ಹಿಗ್ಗಿಸುತ್ತೆ. ಎರಡನೇದು, ಕಾಲಾಂತರದಲ್ಲಿ ಹೀರಿರುವ ಅಥವಾ ಹರಿಯುವ ನೀರು ಬಂಡೆಗಳನ್ನು ಕೊರೆಯುತ್ತೆ. ನೀರು ಸಣ್ಣ ಕಣಗಳನ್ನು ತನ್ನೊಂದಿಗೆ ಕೊಂಡೊಯ್ದು ತಗ್ಗು ಪ್ರದೇಶಗಳಲ್ಲಿ ಶೇಖರಿಸುತ್ತೆ. ಆದ್ದರಿಂದ ಮಣ್ಣು ಏನಾಗುತ್ತೆ? ಕಂಡುಬರುತ್ತೆ. ಗಾಳಿ. ಗಾಳಿಯೂ ಸಹ ಮಣ್ಣಿನ ಕಣಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಏನು ಮಾಡುತ್ತೆ? ತೆಗೆದುಕೊಂಡು ಹೋಗುತ್ತೆ. ಕಲ್ಲು ಹೂ. ಕಲ್ಲು ಹೂ ಬಂಡೆಗಳ ಮೇಲೆ ಬೆಳೀತವೆ. ಅವು ಬೆಳೆಯುವಾಗ ಬಂಡೆಯನ್ನು ಪುಡಿಯಾಗಿಸುವ ಕೆಲವು ರಾಸಾಯನಿಕಗಳನ್ನು ಬಿಡುಗಡೆ ಮಾಡ್ತವೆ. ಇದರಿಂದ ಬಂಡೆಯ ಮೇಲ್ಮೈಯಲ್ಲಿ ತೆಳುವಾದ ಪದರದ ಮಣ್ಣು ಏನಾಗತ್ತೆ? ಉಂಟಾಗತ್ತೆ. ಇವೆಲ್ಲ ಏನ್ರಿ ಅಂತಂದ್ರೆ ಮಣ್ಣಿನ ರಚನೆಗೆ ಕಾರಣವಾಗುವಂತಹ ಅಂಶಗಳು. ಮಣ್ಣು. ಮಣ್ಣು ಒಂದು ಮಿಶ್ರಣ. ಮಣ್ಣು ಅಲ್ಪ ಪ್ರಮಾಣದಲ್ಲಿ ಕೊಳೆತ ಜೈವಿಕ ಅಂಶಗಳನ್ನು ಹೊಂದಿರುತ್ತೆ. ಅದನ್ನು ಹ್ಯೂಮಸ್ ಅಂತ ಹೇಳಿ ಕರಿತೀವಿ. ಇದರ ಜೊತೆಗೆ ಮಣ್ಣಿನಲ್ಲಿ ಹಲವು ಬಗೆಯ ಸೂಕ್ಷ್ಮ ಜೀವಿಗಳನ್ನು ನಾವು ನೋಡಬಹುದು. ಹ್ಯೂಮಸ್ ಮಣ್ಣನ್ನು ರಂಧ್ರಯುಕ್ತವಾಗಿಸಿ ನೀರು ಮತ್ತು ಗಾಳಿ ಕೆಳಗಿನ ಪದರಗಳಿಗೆ ತಲುಪಲು ಅನುವು ಮಾಡಿಕೊಡುತ್ತೆ. ಮಣ್ಣಿನಲ್ಲಿ ಹ್ಯೂಮಸ್ ಸೂಕ್ಷ್ಮಜೀವಿಗಳು ಇದ್ದು ಸಸ್ಯಗಳ ಬೆಳವಣಿಗೆಗೆ ಸಹಾಯಕಾರಿಯಾಗತ್ತೆ. ಮಣ್ಣಿನ ಮಾಲಿನ್ಯ. ಆಧುನಿಕ ಕೃಷಿ ಚಟುವಟಿಕೆಗಳಲ್ಲಿ ಹೆಚ್ಚಿನ ಪ್ರಮಾಣದ ರಾಸಾಯನಿಕ ಗೊಬ್ಬರಗಳು, ಕ್ರಿಮಿನಾಶಕಗಳು ದೀರ್ಘಕಾಲಿಕ ಬಳಕೆಯಿಂದ ಮಣ್ಣಿನ ಪೋಷಕಾಂಶಗಳನ್ನು ಮತ್ತು ಸೂಕ್ಷ್ಮ ಜೀವಿಗಳು ಅವುಗಳನ್ನು ಏನು ಮಾಡ್ತಾ ಇದೆ? ನಾಶಪಡಿಸ್ತಾ ಇದೆ. ಹ್ಯೂಮಸ್ ತಯಾರಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುವಂಥ ಎರೆಹುಳುಗಳನ್ನು ನಾಶಪಡಿಸ್ತಾ ಇದೆ. ಮಣ್ಣಿನಲ್ಲಿರುವಂಥ ಉಪಯುಕ್ತ ಘಟಕಗಳನ್ನು ತೆಗೆದು ಅನುಪಯುಕ್ತ ಘಟಕಗಳನ್ನು ಮಣ್ಣಿಗೆ ಸೇರಿಸೋದನ್ನು ಮಣ್ಣಿನ ಮಾಲಿನ್ಯ ಅಂತ ಹೇಳಿ ಕರಿತೀವಿ.
ಮಣ್ಣಿನ ಸವೆತವನ್ನು ಸಸ್ಯದ ಬೇರುಗಳು ಪ್ರಮುಖ ಪಾತ್ರ ವಹಿಸ್ತವೆ. ಮಣ್ಣಿನ ಸವೆತವನ್ನು ತಡೆಯೋದಕ್ಕೆ ಸಸ್ಯದ ಬೇರುಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಸೊ ಇಳಿಜಾರಿನಲ್ಲಿ ಏನಾದರೂ ಸಸ್ಯಗಳು ಬೆಳೆದಿದ್ದರೆ ಆ ಸಸ್ಯಗಳು ಮಣ್ಣನ್ನು ಹಿಡಿದಿಟ್ಕೊಳ್ತವೆ. ಮಣ್ಣು ಸರಾಗವಾಗಿ ಕೊಚ್ಚಿ ಹೋಗದಂತೆ ಅದೇನು ಮಾಡ್ತವೆ, ಸಸ್ಯಗಳು ತಡೀತವೆ. ಜೀವ ಭೂ ರಾಸಾಯನಿಕ ಚಕ್ರಗಳು. ಜೀವಮಂಡಲದಲ್ಲಿ ಜೈವಿಕ ಮತ್ತು ಅಜೈವಿಕ ಘಟಕಗಳ ನಡುವೆ ಪರಸ್ಪರ ನಡೆಯುತ್ತಿರುವಂತಹ ನಿರಂತರ ಪ್ರಕ್ರಿಯೆಗಳನ್ನು ಜೀವ ಭೂ ರಾಸಾಯನಿಕ ಚಕ್ರಗಳು ಅಂತ ಹೇಳಿ ಕರಿತೀವಿ. ಅಂದರೆ ಕೆಲವೊಂದಿಷ್ಟು ಜೈವಿಕ ಹಾಗೂ ಅಜೈವಿಕಗಳ ನಡುವೆ ಪರಸ್ಪರ ಏನಾಗ್ತಾ ಇರುತ್ತೆ, ಪ್ರತಿಕ್ರಿಯೆ ನಡೀತಾ ಇರುತ್ತೆ. ಅಂತಹ ಚಕ್ರಗಳನ್ನು ಜೀವ ಭೂ ರಾಸಾಯನಿಕ ಚಕ್ರಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ಮೊದಲನೇದಾಗಿ ಜಲಚಕ್ರ ಅನ್ನೋದನ್ನು ನೋಡೋಣ. ಜಲಚಕ್ರ ಅಂದಾಗ ನಾವು ಹೇಳ್ಬೋದು, ನೀರು ಏನಾಗ್ತಾ ಇದೆ ನೋಡ್ರಿ, ಭೂಮಿಯ ಮೇಲ್ಪದರದಲ್ಲಿರುವಂತಹ ನೀರು ಆವಿಯಾಗತ್ತೆ. ಆವಿಯಾಗಿ ಗಾಳಿಯ ಮುಖಾಂತರ ಮೇಲೆ ಹೋಗತ್ತೆ. ಮೇಲೆ ಹೋದಂತಹ ಆವಿ ನಿಧಾನಕ್ಕೆ ತಂಪಾಗೋದಕ್ಕೆ ಸ್ಟಾರ್ಟ್ ಆಗ್ತೆ. ತಂಪಾದಂತಹ ನೀರು, ತಂಪಾದಂತಹ ಆವಿ ರೂಪದ ನೀರು ಏನಾಗತ್ತೆ, ಮತ್ತೆ ಮಳೆಯ ರೂಪದಲ್ಲಿ ಭೂಮಿಗೆ ಬರುತ್ತೆ. ಭೂಮಿಗೆ ಬಂದಾಗ ಅಲ್ಲಿ ಅಂತರ್ಜಲದಲ್ಲಿ ಸೇರಿಕೊಳ್ಳುತ್ತೆ. ಕೆಲವೊಂದಿಷ್ಟು ಸಸ್ಯಗಳ ಬೆಳವಣಿಗೆಗೆ ಸಹಾಯ ಆಗತ್ತೆ. ಈ ರೀತಿ ಮತ್ತೆ ಭೂಮಿಗೆ ಬಂದಂಥ ನೀರು ಮತ್ತೆ ನದಿ, ಕೆರೆ, ಸರೋವರಗಳ ಮೂಲಕ ಸಮುದ್ರವನ್ನು ಸೇರುತ್ತೆ. ಮತ್ತು ಅದೇ ಸಮುದ್ರದ ನೀರು ಏನಾಗತ್ತೆ, ಬಾಷ್ಪೀಕರಣದ ಮೂಲಕ ಮತ್ತೆ ವಾತಾವರಣವನ್ನು ಸೇರಿಕೊಂಡು ತಂಪಾಗಿ, ತಂಪಾದಂತಹ ನೀರು ಮೋಡಗಳಾಗಿ, ಮೋಡದಿಂದ ಮತ್ತೆ ಮಳೆಯಾಗತ್ತೆ. ಈ ರೀತಿ ಜಲಚಕ್ರ ವಾತಾವರಣದಲ್ಲಿ ನಡೀತಾನೆ ಇರುತ್ತೆ. ನೈಟ್ರೋಜನ್ ಚಕ್ರ. ನೈಟ್ರೋಜನ್ ಚಕ್ರ ಇಲ್ಲಿ ಸಸ್ಯಗಳು ನೈಟ್ರೋಜನನ್ನು ಬಳಕೆ ಮಾಡಿಕೊಂಡು ಬೆಳೆಯುವಂತಹ ಸಂದರ್ಭವನ್ನು ನಾವು ನೋಡ್ಬೋದು. ವಾಯುಮಂಡಲದಲ್ಲಿರುವಂತಹ ನೈಟ್ರೋಜನನ್ನು ಸಸ್ಯಗಳು ಏನು ಮಾಡ್ತವೆ, ಪಡೆದುಕೊಳ್ತವೆ. ಆದರೆ ಇಲ್ಲಿ ವಾಯುಮಂಡಲದಲ್ಲಿರುವಂಥ ನೈಟ್ರೋಜನನ್ನು ನೇರವಾಗಿ ಸಸ್ಯಗಳು ಪಡೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಹಲವಾರು ಬ್ಯಾಕ್ಟೀರಿಯಾಗಳು ಮಣ್ಣಿನಲ್ಲಿ ಕಂಡು ಬರ್ತವೆ. ರೈಸೋಬಿಯಂ ಅಂತ ಬ್ಯಾಕ್ಟೀರಿಯಾ ವಾತಾವರಣದಲ್ಲಿರುವಂತಹ ನೈಟ್ರೋಜನನ್ನು ನೈಟ್ರೇಟ್ ಮತ್ತು ನೈಟ್ರೈಟ್ಗಳಾಗಿ ಪರಿವರ್ತನೆ ಮಾಡುತ್ತೆ. ಆ ನೈಟ್ರೇಟ್ ನೈಟ್ರೈಟ್ಗಳನ್ನು ಹಸಿರು ಸಸ್ಯಗಳು ತೆಗೆದುಕೊಂಡು ನಂತರ ಅವೇನು ಮಾಡ್ತವೆ? ತಮಗೆ ಬೇಕಾದಂಥ ಆಹಾರದ ತಯಾರಿಕೆಯನ್ನು ಮಾಡುತ್ತೆ. ಸೊ ನಂತರ ನೈಟ್ರೋಜನನ್ನು ಮತ್ತೆ ವಾತಾವರಣಕ್ಕೆ ಬಿಡುಗಡೆ ಮಾಡಿಕೊಡ್ತವೆ. ಅದೇ ರೀತಿ ವಾಯುಮಂಡಲದಲ್ಲಿರುವಂಥ ನೈಟ್ರೋಜನನ್ನು ಪ್ರಾಣಿಗಳು ತಗೊಳ್ತಾ ಇರ್ತವೆ. ಅವುಗಳು ತೆಗೆದುಕೊಂಡಂತಹ ನೈಟ್ರೋಜನ್ ಅಮೋನಿಯಾ ಆಗಿ ಕನ್ವರ್ಟ್ ಆಗತ್ತೆ. ಅಮೋನಿಯಾದಿಂದ ನೈಟ್ರೈಟ್ ಆಗತ್ತೆ. ನೈಟ್ರೈಟಿಂದ ಮತ್ತೆ ಹಲವಾರು ತ್ಯಾಜ್ಯ ವಸ್ತುಗಳ ಮೂಲಕ ಪ್ರಾಣಿಗಳು ಏನು ಮಾಡ್ತವೆ? ನೈಟ್ರೋಜನನ್ನು ತಮ್ಮ ದೇಹದಿಂದ ಹೊರ ಹಾಕ್ತವೆ ತ್ಯಾಜ್ಯದ ರೂಪದಲ್ಲಿ. ಈ ರೀತಿ ನೈಟ್ರೋಜನ್ ಚಕ್ರ ಭೂಮಿಯಲ್ಲಿ ನಡೀತಾ ಇರತ್ತೆ. ಕಾರ್ಬನ್ ಚಕ್ರ. ವಾತಾವರಣದಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯಗಳು ಸೇವನೆ ಮಾಡ್ತವೆ. ಸಸ್ಯಗಳು ಕಾರ್ಬನ್ ಡೈಆಕ್ಸೈಡನ್ನು ತೆಗೆದುಕೊಂಡು ತಮಗೆ ಬೇಕಾದಂತಹ ಆಹಾರವನ್ನು ತಯಾರಿ ಮಾಡಿಕೊಂಡು ಅದರ ಉಪ ಉತ್ಪನ್ನ ಆದಂತಹ ಕಾರ್ಬನ್ ಡೈಆಕ್ಸೈಡನ್ನು ತೆಗೆದುಕೊಂಡಿರ್ತವವು. ವಾತಾವರಣದಲ್ಲಿರುವಂಥ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯಗಳು ತೆಗೆದುಕೊಂಡು ತಮ್ಮ ಆಹಾರವನ್ನು ತಯಾರಿ ಮಾಡಿಕೊಂಡು ಆಕ್ಸಿಜನ್ನನ್ನು ಬಿಡುಗಡೆ ಮಾಡ್ತವೆ. ಆ ಆಕ್ಸಿಜನನ್ನು ಸಸ್ಯಗಳಿಂದ ಪ್ರಾಣಿಗಳು ಸೇವನೆ ಮಾಡಿ ಪ್ರಾಣಿಗಳು ಕಾರ್ಬನ್ ಡೈಆಕ್ಸೈಡನ್ನು ಮತ್ತೆ ಏನು ಮಾಡ್ತವೆ? ವಾತಾವರಣಕ್ಕೆ ಬಿಡುಗಡೆ ಮಾಡ್ತವೆ. ಅದೇ ರೀತಿ ಕಾರ್ಬನ್ ಡೈಆಕ್ಸೈಡ್ ನೀರಿನಲ್ಲಿ ಕಾರ್ಬೋನೇಟ್ಗಳ ರೂಪದಲ್ಲಿರುತ್ತೆ. ಅದು ಸುಣ್ಣದ ಕಲ್ಲಾಗಿ ಪರಿವರ್ತನೆ ಆಗುತ್ತೆ. ಆ ಸುಣ್ಣದ ಕಲ್ಲನ್ನು ನಾವು ನೀರಿನೊಂದಿಗೆ ಸೇರಿಸಿದಾಗ ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಏನಾಗುತ್ತೆ? ಉತ್ಪತ್ತಿ ಆಗತ್ತೆ. ಇನ್ನು ಕಲ್ಲಿದ್ದಲಿನಲ್ಲಿಯೂ ಕೂಡ ಕಾರ್ಬನನ್ನು ನಾವು ನೋಡ್ತೀವಿ. ಕಲ್ಲಿದ್ದಲಿನ ದಹನವನ್ನು ಮಾಡಿದಾಗ ಕಾರ್ಬನ್ ಡೈಆಕ್ಸೈಡ್ ಮತ್ತೆ ವಾತಾವರಣವನ್ನು ಸೇರಿಕೊಳ್ಳುತ್ತೆ. ಇನ್ನು ಪೆಟ್ರೋಲಿಯಂ, ಈ ಪೆಟ್ರೋಲಿಯಂ ಇಂಧನಗಳು ಇವುಗಳು ಕೂಡ ಕಾರ್ಬನನ್ನು ಹೊಂದಿರ್ತವೆ. ಅವುಗಳ ದಹನದಿಂದ ಕಾರ್ಬನ್ ಡೈಆಕ್ಸೈಡ್ ವಾತಾವರಣವನ್ನು ಸೇರಿಕೊಳ್ಳುತ್ತೆ. ಸೊ ಇದಿಷ್ಟು ಈ ವಾತಾವರಣದಲ್ಲಿ ಬಂದಂತಹ ಕಾರ್ಬನ್ ಡೈಆಕ್ಸೈಡನ್ನು ಮತ್ತೆ ಸಸ್ಯಗಳು ಸೇವನೆ ಮಾಡಿ ಮತ್ತೆ ಆಕ್ಸಿಜನನ್ನು ಬಿಡುಗಡೆ ಮಾಡ್ತವೆ. ಈ ರೀತಿ ಈ ಒಂದು ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇರುತ್ತೆ. ಇದನ್ನು ಕಾರ್ಬನ್ ಚಕ್ರ ಅಂತ ಹೇಳಿ ಕರಿತೀವಿ. ಹಸಿರು ಮನೆ ಪರಿಣಾಮ. ಕೆಲವು ಅನಿಲಗಳು ಭೂಮಿಯಿಂದ ಶಾಖವನ್ನು ಹೊರಹೋಗುವುದನ್ನು ತಡೆಯುತ್ತವೆ. ಅಂತಹ ಅನಿಲಗಳು ಭೂಮಿಯ ಮೇಲ್ಮೈನ ಸರಾಸರಿ ಉಷ್ಣತೆಯನ್ನು ಪ್ರಪಂಚದಾದ್ಯಂತ ಹೆಚ್ಚಾಗುವಂತೆ ಮಾಡ್ತವೆ. ಇದನ್ನು ಹಸಿರು ಮನೆ ಪರಿಣಾಮ ಅಂತ ಹೇಳಿ ಕರಿತೀವಿ. ಉದಾಹರಣೆ ಕಾರ್ಬನ್ ಡೈಆಕ್ಸೈಡ್. ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾದಂತೆ ಶಾಖವನ್ನು ಹಿಡಿದಿಡುತ್ತದದು. ಇದರಿಂದ ಜಾಗತಿಕ ತಾಪಮಾನ ಏರಿಕೆಯಾಗತ್ತೆ.
ಆಕ್ಸಿಜನ್ ಚಕ್ರ. ವಾಯುಗೋಳದಲ್ಲಿರುವಂತಹ ಆಕ್ಸಿಜನ್ನನ್ನು ಉಸಿರಾಟದ ಮೂಲಕ ಪ್ರಾಣಿಗಳು ಸೇವನೆ ಮಾಡ್ತವೆ. ಜೊತೆಗೆ ಆ ಉಸಿರಾಟದಿಂದ ಕಾರ್ಬನ್ ಡೈಆಕ್ಸೈಡನ್ನು ಬಿಡುಗಡೆ ಮಾಡ್ತವೆ. ಆ ಕಾರ್ಬನ್ ಡೈಆಕ್ಸೈಡನ್ನು ಸಸ್ಯಗಳು ದ್ವಿತೀಯ ಸಂಶ್ಲೇಷಣೆಯಲ್ಲಿ ಉಪಯೋಗ ಮಾಡಿಕೊಂಡು ಮತ್ತೆ ಆಕ್ಸಿಜನ್ನನ್ನು ವಾತಾವರಣಕ್ಕೆ ಬಿಡುಗಡೆ ಮಾಡ್ತವೆ. ಇದೇ ರೀತಿ ಸಸ್ಯಗಳು ಆಕ್ಸಿಜನ್ನನ್ನು ಬಳಸಿಕೊಂಡು, ಕಾರ್ಬನ್ ಡೈಆಕ್ಸೈಡನ್ನು ಬಳಸಿಕೊಂಡು ದ್ವಿತೀಯ ಸಂಶ್ಲೇಷಣೆ ನಂತರ ಸಾವಯವ ಅಣುಗಳನ್ನು ತಯಾರು ಮಾಡಿ ಮತ್ತೆ ಆಕ್ಸಿಜನನ್ನು ಬಿಡುಗಡೆ ಮಾಡ್ತವೆ. ಇದು ಈ ಒಂದು ಚಕ್ರವನ್ನು ಆಕ್ಸಿಜನ್ ಚಕ್ರ ಅಂತ ಹೇಳಿ ಕರಿತೀವಿ. ಓಝೋನ್ ವಾತಾವರಣದ ಮೇಲಿನ ಸ್ತರಗಳಿಗೆ ಹೋಗದಂತೆ ಮೂರು ಪರಮಾಣುಗಳಿಂದಾದಂತಹ ಆಕ್ಸಿಜನನ್ನು ಕಂಡು ಬರ್ತದೆ. ಇದರ ಅಣುಸೂತ್ರ O3. ಇದನ್ನು ಓಝೋನ್ ಅಂತ ಹೇಳಿ ಕರಿತೀವಿ. ಇದು ವಿಷಕಾರಿಯಾಗಿರುತ್ತೆ. ಸೂರ್ಯನಿಂದ ಬರುವಂತಹ ಅಪಾಯಕಾರಿ ವಿಕಿರಣಗಳನ್ನು ಹೀರಿಕೊಳ್ಳುತ್ತೆ. ಅಪಾಯಕಾರಿ ವಿಕಿರಣಗಳು ಸೂರ್ಯನಿಂದ ಭೂಮಿಗೆ ತಲುಪುವುದನ್ನು ತಡೆದು ಜೀವಿಗಳಿಗೆ ಅದರಿಂದ ಆಗುವ ತೊಂದರೆಗಳಿಂದ ರಕ್ಷಿಸುತ್ತದೆ. ಮಾನವ ನಿರ್ಮಿತ ಸಂಯುಕ್ತಗಳಾದಂತಹ ಕ್ಲೋರೋಫ್ಲೋರೋಕಾರ್ಬನ್, ಕ್ಲೋರಿನ್ ಮತ್ತು ಫ್ಲೋರಿನ್ಗಳೆರಡುಗಳನ್ನು ಹೊಂದಿರುವಂಥ ಕಾರ್ಬನ್ಯುಕ್ತ ಸಂಯುಕ್ತಗಳು ಓಝೋನ್ ಪದರದ ನಾಶಕ್ಕೆ ಕಾರಣ ಆಗಿದ್ದಾವೆ.